ಏನೇ ಬರಲಿ, ಏನೇ ಬರಲಿ, ಯಾರೇ ಬರಲಿ, ಯಾರೇ ಬರಲಿ, ಹೋರಾಟ ಹೋರಾಟ.
ಉದ್ದೇಶ ಒಂದೇ ಸರ್, ಏನು ಬೆಂಗಳೂರು ನಗರವನ್ನು ಸ್ವಚ್ಛ ಮಾಡ್ತಾ ಇರುವಂತ ಆಟೋ ಟಿಪ್ಪರ್ ಚಾಲಕರು ಹಾಗೂ ಮತ್ತು ಕಾಂಪ್ಯಾಕ್ಟ್ ಚಾಲಕ ಸಹಾಯಕರು, ಇದನ್ನ ಮುಂದಿಟ್ಟುಕೊಂಡು ನಾವು ಇವತ್ತು ಈ ಪ್ರತಿಭಟನೆ ಮಾಡ್ತಾ ಇದೀವಿ ಸರ್. ಅದು ಪ್ರತಿಭಟನೆ ಅಂತಂದ್ರೆ ನಾವು ಕೆಲಸ ಏನಿದೆಯೋ ಆ ಕೆಲಸ ಮಾಡಿಕೊಂಡು ಶಾಂತಿಯುತವಾಗಿ ನಾವು ಇವತ್ತು ಈ ಪ್ರತಿಭಟನೆ ಮಾಡ್ತಾ ಇದೀವಿ ಸರ್. ಯಾವುದೇ ರೀತಿ ಸಾರ್ವಜನಿಕರಿಗೆ ತೊಂದರೆ ಮಾಡ್ದಂಗೆ ಈ ಪ್ರತಿಭಟನೆ ನಮ್ಮ ಜೊತೆಯಲ್ಲಂತ ಕೆಲಸ ಮಾಡ್ತಾ ಇರೋಂತ ನಮ್ಮ ಅಕ್ಕ ತಂಗಿಯರಿಗೆ ಕೆಲಸಗಳು ಇವಾಗ ಪ್ರಕ್ರಿಯೆ ನಡ್ತಾ ಇದೆಯೋ, ನಮ್ಮನ್ನು ಕೂಡ ಅದೇ ತರ ಪರಿಗಣಿಸಿ ನಮಗೆ ಕೂಡ ಪರ್ಮನೆಂಟ್ ಆಗ್ಬೇಕನ್ನೋದೇ ನಮ್ದು ಮೇನ್ ಉದ್ದೇಶ ಆಗಿರ್ತದೆ ಸರ್. ಹಂಗಾಗಿ ಇವತ್ತು ಕೆಲಸ ಮಾಡಿಕೊಂಡು ಯಾವುದೇ ಸಾರ್ವಜನಿಕ ತೊಂದರೆ ಆಗದಂಗೆ ಇವತ್ತು ನಾವು ಶಾಂತಿಯುತವಾಗಿ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಸರ್. 13/3/2025ರಲ್ಲಿ ಇವತ್ತಿನ ದಿವಸ ನಾವು ಶಾಂತಿಯುತವಾಗಿ ಯಾರಿಗೆ ತೊಂದರೆ ಮಾಡ್ದಂಗೆ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಸರ್. ಸೋಮಘಟ್ಟ ಗಂಗಾಧರ್ ಸರ್ ಅಂತ ಅಧ್ಯಕ್ಷರು ನೇತೃತ್ವದಲ್ಲಿ ಇಲ್ಲ ಸರ್. ನೋಡಿ ಸರ್, ಅವ್ರ ಸತ್ರೆ ಮನೆ ಪರಿಹಾರ, ಮರಣ ಪರಿಹಾರಕ್ಕೆ 20,000 ಕೊಡ್ತಾ ಇದ್ದಾರೆ. ಮತ್ತೆ ಏನು 10 ಲಕ್ಷ ಮತ್ತೆ 7 ಲಕ್ಷ ಇದೆಲ್ಲ ಸವಲತ್ತುಗಳು ಸಿಗ್ತಾ ಇದೆ ಸರ್. ಈ ಆಟೋ ಟಿಪ್ಪರ್ ಚಾಲಕರಿಗೆ ಯಾವುದೇ ಸವಲತ್ತು ಸಿಗ್ತಾ ಇದೆ ಸರ್. ಈಗ ನಮ್ಮ ತಂಡ ಏನು ಕರ್ನಾಟಕ ರಾಜ್ಯ ಪೌರಕಾರ್ಮಿಕ ಸಫಾಯಿ ಕರ್ಮಚಾರಿ ವರ್ಕರ್ಸ್ ಇದೆಯೋ, ಈ ಯೂನಿಯನ್ 8 ತಿಂಗಳು, ಕಳೆದ 8 ತಿಂಗಳಿಂದ ಸರ್ 150 ವಾರ್ಡ್ ಸುತ್ತಿದೀವಿ ಸರ್. 150 ವಾರ್ಡಲ್ಲಿ ಕನಿಷ್ಠ ವೇತನ ಎಲ್ಲಿ ಇಲ್ಲ ಸರ್. 7,000, 8,000, 9,000 ಹಿಂಗೆ ಇಷ್ಟ ಬಂದಂಗೆ ಕಾಂಟ್ರಾಕ್ಟ್ ಅವ್ರು ಇಷ್ಟ ಬಂದಂಗೆ ಕೊಡ್ತಾ ಇದ್ದಾರೆ ಸರ್. ಎಲ್ಲಿ ಕೂಡ ಕನಿಷ್ಠ ವೇತನ ಇಲ್ಲ ಸರ್. ಯಾಕಂದ್ರೆ ಈ ಬೆಂಗಳೂರು ನಗರ ಸ್ವಚ್ಛ ಮಾಡ್ತಾ ಇರೋ ಎಲ್ಲ ತಂದು ಬಿಸಾಕಿರೋ ಬಟ್ಟೆ ಹಾಕೊಂಡು ಇವತ್ತು ಕೆಲಸ ಮಾಡ್ತಾ ಇದ್ದೀವಿ ಸರ್ ನಾವು. ಹಂಗಾಗಿ ತುಂಬಾ ದುರಂತ. ಯಾಕಂತಂದ್ರೆ 1,000 ಜನ ಒಂದು ಕಾರ್ಮಿಕರು ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರೆ ಆ ಕಂಪನಿಯಲ್ಲಿ ಕೆಲಸ ಮಾಡುವಂತ ಯಜಮಾನ ಅವ್ರಿಗೆ ಏನೇನು ಸವಲತ್ತು ಬೇಕೋ ಅದೆಲ್ಲ ಕೊಟ್ಟಿರ್ತಾರೆ. ಆದ್ರೆ ಈ ಬೆಂಗಳೂರು ನಗರ ಸ್ವಚ್ಛ ಮಾಡ್ತಾ ಕಾರ್ಮಿಕರಿಗೆ ನಾವು ಇವತ್ತು ಬೀದಿಯಲ್ಲಿ ಇದ್ವಿ ಸರ್. ಯಾವುದೇ ಬೆನಿಫಿಟ್ ನಮಗೆ ಸಿಗ್ತಾ ಇಲ್ಲ ಸರ್.
ಬಿಬಿಎಂಪಿಯಲ್ಲಿ ಸರಿಸುಮಾರು 30-40 ವರ್ಷಗಳಿಂದ ಈ ಘನತ್ಯಾಜ್ಯ ವಿಲೇವಾರಿ ಮಾಡ್ತಾ ಇರೋ ಸಫಾಯಿ ಕರ್ಮಚಾರಿ ವರ್ಕರ್ಸ್ಗಳಿದ್ದಾರೆ. ಇವ್ರನ್ನ ಇನ್ನೂ ಅತಂತ್ರವಾಗಿ ಮಡಗಿದ್ದಾರೆ. ಸಂವಿಧಾನ ಹೇಳುತ್ತೆ ಇವ್ರನ್ನ ಕಾಯಂ ಪೌರ ಕಾರ್ಮಿಕರಾಗಿ ಮಾಡ್ಬೇಕಂತ. ಇವರು ಅಗತ್ಯ ಸೇವೆ ಅಡಿಯಲ್ಲಿ ಬರೋದ್ರಿಂದ ಸಿದ್ದರಾಮಯ್ಯ ಸಾಹೇಬರು ಸಹ ಸರ್ಕಾರ 2016ರಲ್ಲಿ ಸಂಪೂರ್ಣ ಗುತ್ತಿಗೆ ಪದ್ಧತಿ ರದ್ದತಿ ಆದೇಶ ಮಾಡಿದೆ. ಆದ್ರೂ ಸಹ ಇಲ್ಲಿವರೆಗೂ ಇವರು ಅಭದ್ರತೆಯಿಂದಾನೇ ಕೂಡಿದ್ದಾರೆ. ಕಾರಣ ಏನು ಬಂದಿರುವ ಸರ್ಕಾರಗಳು ಇವರ ಬಗ್ಗೆ ಒಂಥರ ಉದಾಸೀನತೆ ತೋರಿಸಿ ಈ ಏನು ಪೌರ ಕಾರ್ಮಿಕರು ಅಂತ ಈ ಪಿಕೆಗಳು ಕೆಲಸ ಮಾಡ್ತಾ ಇದ್ದಾರೆ, ರಸ್ತೆ ಗುಡಿಸೋರು, ಅವ್ರಿಗೆ ಕಾಯಂ ಪ್ರಕ್ರಿಯೆ ನಡೀತಾ ಇದೆ. ಹಾಗೆ ಇವ್ರನ್ನ ಮಧ್ಯದಲ್ಲಿ ಬಿಟ್ಬಿಟ್ಟಿದ್ದಾರೆ ಈ ಆಟೋ ಚಾಲಕರು, ಸಹಾಯಕರು, ಲೋಡರ್ಸ್. ಇವರು ಏನು ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ 1 ಕೋಟಿ 51 ಲಕ್ಷ ಜನಸಂಖ್ಯೆ ಇರುವ ಈ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಸರಿಸುಮಾರು 29 ಲಕ್ಷಕ್ಕೂ ಮೇಲೆ ಕಟ್ಟಡಗಳಿದೆ. ಆ ವಾಣಿಜ್ಯ ಕಟ್ಟಡಗಳಾಗಿರ್ಬೋದು, ವಸತಿ ಕಟ್ಟಡಗಳಾಗಿರ್ಬೋದು. ಆ ಕಟ್ಟಡಗಳಿಂದ ಉತ್ಪತ್ತಿಯಾಗುವ ಘನತ್ಯಾಜ್ಯನ ಇವರು ಆಟೋ ಚಾಲಕರು, ಸಹಾಯಕರು, ಲೋಡರ್ಸ್ಗಳು, ಕಾಂಪ್ಯಾಕ್ಟರ್ ಚಾಲಕರು ಇವ್ರನ್ನ ಕಸ ಸ್ವೀಕಾರ ಮಾಡಿ ಕಸ ಸಾಗಿಸ್ತಾ ಇದ್ದಾರೆ. ಆದ್ರೆ ಇವ್ರನ್ನ 100ಕ್ಕೆ 94% ಇವರು ಘನತ್ಯಾಜ್ಯ ವಿಲೇವಾರಿ ಮಾಡ್ತಾ ಇದ್ದಾರೆ. ಆದ್ರೆ ಇವ್ರಿಗೆ ಅನ್ಯಾಯ ಮಾಡಿ ಮಲತಾಯಿ ಧೋರಣೆ ಮಾಡಿ ಇವ್ರನ್ನ ಇನ್ನೂ ಗುತ್ತಿಗೆ ಪದ್ಧತಿಯಲ್ಲರ ಮಡಗಿ ಈ ಗುತ್ತಿಗೆದಾರನ ಚೆನ್ನಾಗಿ ಬಲಾಢ್ಯರನ್ನ ಆರ್ಥಿಕವಾಗಿ ಮಡಗೋ ತರ ಮಾಡ್ತಾ ಇದ್ದಾರೆ ಸರ್ಕಾರಗಳು. ನಮ್ಮ ಬೇಡಿಕೆ ಏನಂದ್ರೆ ಇವ್ರನ್ನೂ ಸಹ ಅಗತ್ಯ ಸೇವೆಯಲ್ಲಿ ಬರೋದ್ರಿಂದ ಇವ್ರಿಗೂ ಸಹ ಪೌರ ಕಾರ್ಮಿಕರು ಪಿಕೆಗಳಿಗೆ ಏನು ಪ್ರಕ್ರಿಯೆ ನಡೀತಾ ಇದೆ ಅದೇ ರೀತಿ ಇವ್ರನ್ನೂ PK direct payment system ಅಲ್ಲಿ ತಂದು ಸ್ಥಳೀಯ ಸಂಸ್ಥೆಯಲ್ಲಿ ವಿಲೀನಗೊಳಿಸಿ ಇವ್ರನ್ನ ಕಾಯಂ ಪೌರ ಕಾರ್ಮಿಕರನ್ನ ಮಾಡ್ಬೇಕು ಅಂತಾನೆ ನಮ್ಮ ಈ ಒಂದು ದಿನದ ಸಾಂಕೇತಿಕ ಧರಣಿ ಸತ್ಯಾಗ್ರಹ. ಏನು BSMW company ಇದೆ, ಆ ಕಂಪನಿಯವರು ನಮ್ಮನ್ನ ಕರೆದ್ರು, ಎಲ್ಲ ರೆಡಿ ಇದೆ, ರೆಡಿ ಮಾಡ್ತಾ ಇದೀವಿ. DK Shivakumar ಸಾಹೇಬ್ರ ನೇತೃತ್ವದಲ್ಲಿ ರೆಡಿ ಆಗ್ತಾ ಇದೆ. ಅವ್ರಿಗೆ ಏನ್ ನೀವು ಬೇಡಿಕೆ ಕೊಟ್ಟಿದ್ದೀರಿ, ಆ ಬೇಡಿಕೆಗಳ ಈಡೇರಿಸ್ತಾ ಇದೀವಿ, ಧರಣಿ ವಾಪಸ್ ತಗೊಳ್ಳಿ ಅಂತ ಹೇಳಿದ್ರು. ಆದ್ರೆ ನಾವು ಕಾಲ್ ಮಾಡಿರೋದ್ರಿಂದ ಇದು ಒಂದು ದಿನದ ಸಾಂಕೇತಿಕವಾದ ಧರಣಿ ಸತ್ಯಾಗ್ರಹ. ಇವರಿಗೆ ಸಿಗಬೇಕಾದಂತ ಸಂವಿಧಾನಾತ್ಮಕ ಸವಲತ್ತುಗಳು ಸಿಗ್ಲಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಸಾರ್ವಜನಿಕರ ಬೆಂಬಲದೊಂದಿಗೆ ನಾವು ಮುಂದಿನ ದಿನಗಳಲ್ಲಿ ತೀವ್ರತರವಾದ ಉಗ್ರವಾದ ಹೋರಾಟ ಮಾಡ್ತೀವಂತ ಈ ಮಾಧ್ಯಮದ ಮುಖಾಂತರ, ದೃಶ್ಯ ಮಾಧ್ಯಮ ಮುಖಾಂತರ. ನನ್ನ ಹೆಸರು ಎನ್ ನಾಗರಾಜು ಅಂತ, ನಗರ ಜಿಲ್ಲಾಧ್ಯಕ್ಷ, ನಗರ ಬಿ ಚಂದ್ರಣ್ಣ ಅವರಿದ್ದಾರೆ, ಗೌರವಾಧ್ಯಕ್ಷರಾದಂತ ಎನ್ ಶ್ರೀನಿವಾಸ ಮೂರ್ತಿ ಸರ್, ಈಗ ತಾನೇ ಮಾತಾಡಿದಂತ ನಮ್ಮ ಕಾರ್ಯಾಧ್ಯಕ್ಷರಾದಂತ RM Subraya sir ಇದ್ದಾರೆ, ಮತ್ತೆ ಉಪಾಧ್ಯಕ್ಷರಾದಂತ ರವಿ ಅವರಿದ್ದಾರೆ, ಜಿಲ್ಲಾ ಕಾರ್ಯದರ್ಶಿ ಆದಂತ ಅಂಜನಪ್ಪ ಅವರಿದ್ದಾರೆ, ನಮ್ಮ ಎಲ್ಲ ಪದಾಧಿಕಾರಿಗಳೆಲ್ಲ ಇದು ಹೆಸರಲ್ಲಿ. ಪಾಪ ಏನಾದ್ರೂ ಒಂದು ಸಾಮಾಜಿಕ ಕಳಕಳಿ ನಿಮ್ಗೆ ಏನಾದ್ರೂ ಇದ್ರೆ ನೀವು ನೋಡ್ತಾ ಇದ್ದೀರಿ, ರಸ್ತೆಗಳಲ್ಲಿ ಓಡಾಡ್ತಾ ಇರ್ತೀರಿ, ಅವರ ವೇಷಭೂಷಣಗಳು ಈ ಪೇಪರ್ ಆಯೋರಿಗಿಂತ ಕಟ್ಟ ಕಡೆಯಾಗಿ ಅವರು ಜೀವನ ಸಾಗಿಸ್ತಾ ಇದ್ದಾರೆ. ಅವ್ರ ವೇಷಭೂಷಣಗಳನ್ನು ನೀವು ನೋಡಿರ್ಬೋದು. ಇವ್ರಿಗೆ ನಿಮ್ಗೆ ಏನಾದ್ರೂ ಮಾನವೀಯತೆ ಇದ್ರೆ, ನಿಮಗೆ ಕಳಕಳಿ ಅನ್ನೋದಿದ್ರೆ, ನಾವು ಮನಸ್ಸು ಅಂತ ನೀವು ಅನ್ಸ್ಕೊಂಡ್ರೆ ಇವ್ರನ್ನ DPS system ತಂದು ಕಾಯಂ ಪೌರ ಕಾರ್ಮಿಕರನ್ನಾಗಿ ಮಾಡ್ಬೇಕು. ಇಷ್ಟೇ ನಮ್ಮ
ಕರ್ನಾಟಕ ರಾಜ್ಯ ಪೌರಕಾರ್ಮಿಕ ಮತ್ತು ಸಫಾಯಿ ಕರ್ಮಚಾರಿ ವರ್ಕರ್ಸ್ ಯೂನಿಯನ್ನು ಏನು ರಾಜ್ಯದಲ್ಲಿ ಆಟೋ ಟಿಪ್ಪರ್ ಚಾಲಕರು ಸಹಾಯಕರು, ಕಾಂಪ್ಯಾಕ್ಟರ್ ಚಾಲಕರು ಸಹಾಯಕರುಗಳಿದ್ದಾರೆ. ಇವರು ಏನು 100ಕ್ಕೆ 90% ಕಸವನ್ನು ಸ್ವಚ್ಛ ಮಾಡುವಂಥ ಕಾರ್ಮಿಕರಾಗಿರ್ತಾರೆ. ರಾಜ್ಯದಲ್ಲಿ ಇವರಿಗೆ ತುಂಬ ಅನ್ಯಾಯ ಆಗಿರ್ತದೆ. ಇವ್ರನ್ನು ಕೂಡ DPS system ತಂದು ಇವ್ರನ್ನ ಸ್ಥಳೀಯ ಸಂಸ್ಥೆಗಳಲ್ಲಿ ವಿಲೀನ ಮಾಡಿಕೊಂಡು ಕಾಯಮಾತಿ ಮಾಡಬೇಕನ್ನೋದೇ ನಮ್ಮ ಉದ್ದೇಶವಾಗಿರ್ತದಂತ ಈ ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀವಿ ಬಂಧುಗಳೇ. ಮುಂದಿನ ದಿನಗಳಲ್ಲಿ ಏನು ಇವರಿಗೆ ಕಾಯಮಾತಿಗೊಳಿಸಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಾಗಿ ಏನು ನಮ್ಮ ಸಾರ್ವಜನಿಕರ ಏನು ಬೆಂಬಲವನ್ನು ತಗೊಂಡು ಮತ್ತು ನಾಗರಿಕರು ಮತ್ತು ಸಮುದಾಯದ ಮುಖಂಡರುಗಳು, ದಲಿತ ಮುಖಂಡರುಗಳು ಎಲ್ಲರ ಒಟ್ಟೊಟ್ಟಿಗೆ ಅವರು ಬೆಂಬಲವನ್ನು ತಗೊಂಡು ಉಗ್ರವಾದಂಥ ಹೋರಾಟವನ್ನು ರೂಪಿಸ್ತೀವಂತ ಈ ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀನಿ. ಜೈ ಭೀಮ್.
ಈಗ ಅದನ್ನ ಹತ್ತಾರು ಸಂಘ ಸೇರಿ ಇಲ್ಲಿ ಒಂದು ಮುಷ್ಟಿಯಾಗಿದ್ದೀವಿ. ಒಂದು ಮುಷ್ಟಿ ಅಲ್ವಾ? ಒಂದು ಗುತ್ತು ಗುದ್ದಿದ್ರೆ, ಒಂದು ಗುತ್ತು ಗುದ್ದಿದ್ರೆ ಏನಾಗುತ್ತೆ? ನೀವೇ ಹೇಳ್ತಾ ಇದ್ರಲ್ಲ, ಬಾಬನ್ ಟೇಬಲ್ ಗುದ್ದಿದ್ರೆ ಗಡ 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 ನಡ್ತಾರಂತೆ. ನಾಗರಾಜ್ ಹೇಳಿದ್ದು, ನನಗೆ ಗೊತ್ತಿಲ್ಲ ಅದು. ಇನ್ ಮುಂದೆ ಬಾಬಣ್ಣ ನಾನು ನೋಡ್ತೀನಿ ಎಲ್ಲಿ ಗುದ್ದುತ್ತಾರಂತ. ಗುದ್ಬೇಕು ತಾನೆ ಬಾಬಣ್ಣ? ಗುದ್ಬೇಕಾ ಬೇಡವಾ? ಗುದ್ಬೇಕಂದ್ರೆ ಏನ್ ಮಾಡ್ಬೇಕು? ಬಾಬಣ್ಣ ಜೊತೆಯಲ್ಲಿ ಈ ಸಂಘ KSSPSS Gangadhar ಮತ್ತು ಚಂದ್ರ ಇದೇನಲ್ಲ, ಅವ್ರ ಜೊತೆಯಲ್ಲಿ ನಾವೆಲ್ಲ ನಿಂತ್ಕೊಬೇಕು. ನಿಂತ್ಕೊಂತೀವಾ? ನಿಂತ್ಕೊಂತೀರಿಲ್ವಾ? ಎಷ್ಟ್ ಜನ ನಿಂತ್ಕೊಂತೀರಿ? ಕೈ ಎತ್ರಿ. ಕರೆಕ್ಟಾ? ಇವೆಲ್ಲ ಕೈ ಎತ್ತಿದ್ದೀರಾ. ಇದ್ರ ಹಿಂದ್ಗಡೆ ಒಂದು ಶಕ್ತಿ ಇದೆ. ಇದ್ರ ಹಿಂದ್ಗಡೆ ಒಂದು ಶಕ್ತಿ ಇದೆ. ಆ ಶಕ್ತಿ ಯಾರು ಗೊತ್ತಾ? ಯಾರ ಶಕ್ತಿ? ಯಾರು? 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 Doctor B R Ambedkar? B R Ambedkar? ಹಂಗಾದ್ರೆ ಸರ್, ಜೈ ಭೀಮ್, ಜೈ ಭೀಮ್. ಅಂಬೇಡ್ಕರ್ನ ನಿಮ್ಗೆ ಪರಿಚಯ ಮಾಡಿಸಿದ ಯಾರು? ಭೀಮ್ ಜ್ಯೋತಿ ಶ್ರೀನಿವಾಸ್. ಯಾರು? ಭೀಮ್ ಜ್ಯೋತಿ ಅವರು ನಿಮ್ಗೆ ಅಂಬೇಡ್ಕರ್ನ ಪರಿಚಯ ಮಾಡಿಸಿದ್ದು. IPD ಸಾಲಪ್ಪನ ಪರಿಚಯ ಮಾಡಿಸಿದ್ದು ರಾಜ್ಯಕ್ಕೆ ಯಾರು? ಭೀಮ್ ಜ್ಯೋತಿ. ನಿಮ್ಗೆ ನೆನಪು ಮಾಡ್ತಾ ಇದ್ದೀನಿ. ಇಲ್ಲಿ BBMP ನಲ್ಲಿ ಮೀನಾ ಕುಮಾರ್, ಏನ್ ಕುಮಾರ್ ಅದ? ಭರತ್ಲಾಲ್ ಮೀನಾ. ಭರತ್ಲಾಲ್ ಮೀನಾ BBMP 2007ರಲ್ಲಿ ಆದಾಗ ಕಮಿಷನರ್ ಆಗಿ ಬಂದಿದ್ರು. ಆವಾಗ IPD Salappa ವರದಿ ಜಾರಿ ಮಾಡಿ ಅಂತೇಳಿ ಇಡೀ ಕರ್ನಾಟಕದಾದ್ಯಂತ ಇರ್ತಕ್ಕಂಥ ದಲಿತರನ್ನ ಕರ್ಕೊಂಡು ಬಂದು BBMP ಕಚೇರಿ ಮುಂದ್ಗಡೆ IPD Salappa ವರದಿ ಜಾರಿ ಮಾಡಿ ಅಂತೇಳಿ ಪ್ರಪ್ರಥಮ ಬಾರಿಗೆ ಹೋರಾಟವನ್ನು ರೂಪಿಸಿದವರು ಅವತ್ತು ಇದೇ KSS PSS Bhim Jyothi ಅದರ ಹಿಂದ್ಗಡೆ ದಲಿತ ಸಂಘರ್ಷ ಸಮಿತಿ ನಾವೆಲ್ಲ ಇದ್ವಿ. ಈಗೆಲ್ಲ ದೊಡ್ಡ ಲೀಡರ್ ಆಗ್ಬಿಟ್ಟವ್ರೆ. ಎಂತ ದೊಡ್ಡ ಲೀಡರ್ ಗೊತ್ತಾ? ನನ್ನ ಹತ್ರ ಯಾವ್ದೋ ಒಂದು ಸಮಸ್ಯೆ ತಗೊಂಡ್ ಬಂದಿರ್ತೇನೆ, ಅವನು ದೊಡ್ಡ ಲೀಡ್ರು. ಭೀಮ್ ಜ್ಯೋತಿ ಹತ್ರ ಯಾರೋ ಒಂದು ಸಮಸ್ಯೆ ತಗೊಂಡೋಗಿರ್ತೇನೆ, ಅವನೊಬ್ಬ ದೊಡ್ಡ ಲೀಡ್ರು. ಬಾಬಾನ ಹತ್ರ ಯಾರೊಬ್ಬ ಸಮಸ್ಯೆ ತಗೊಂಡೋಗಿರ್ತೇನೆ, ಅವನು ದೊಡ್ಡ ಲೀಡ್ರು. ಆ ದೊಡ್ಡ ಲೀಡರ್ ಹೆಂಗಿರ್ತಾರೆ ಅಂತ ಹೇಳಿದ್ರೆ, ನೀನ್ ಪನಿಪಿಸ್ತಾನೋ, ನೀ ಪರ್ಮನೆಂಟ್ చేపిస్తానೋ, నీకు ಅದು చేపిస్తాನೋ, ಇದು చేపిస్తాನೋ ಸುಳ್ಳು ಹೇಳ್ಕೊಂಡು ನಿಮ್ಮ ಹತ್ರ 500 ರೂಪಾಯಿ 1000 ರೂಪಾಯಿ ವಸೂಲಿ ಮಾಡ್ತಕ್ಕಂಥ ಲೀಡರ್ಸ್ ಇದ್ದಾರೆ. ನಿಜನಾ? ನಿಜ ತಾನೆ? ನೀವು ಯಾರಿಗೂ 1 ರೂಪಾಯಿ ಕೊಡ್ಬೇಡ್ರಿ. ನಾನು ಹೇಳ್ತಾ ಇದ್ದೀನಿ ವೇದಿಕೆ ಮೂಲಕ, ಯಾರು ಕೊಡ್ಬೇಡ್ರಿ. ನಿಮ್ಗೆ ಯಾರು ಕೊಡ್ಬೇಕಂತ ಹೇಳ್ತಾರೆ, ಸಂಘ ಹೇಳುತ್ತೆ ಒಂದಿನ ಹಿಂಗೆ ಕರೆದು ಮೀಟಿಂಗ್ ಮಾಡಿ ಸಂಘ ಹೇಳ್ತದೆ, ಏನು ಖರ್ಚು ವೆಚ್ಚ ಇದೆ ನೋಡಿ, ಇವತ್ತು ಟೆಂಟು, ಊಟ ಖರ್ಚು ಈ ಎಲ್ಲ ಯಾರು ಮಾಡ್ಬೇಕು? ನಾವು ನೀವು ಮಾಡ್ಬೇಕು. ಅದು ಮಾಡಲ್ಲ. ಯಾರೊಬ್ಬ ಹುಡುಗ ನಿನ್ನೆ ಮೊನ್ನೆ ಬಂದಿರೋ ಬಚ್ಚ, ಅವನು ಹೇಳ್ತಾನೆ, ಅವನು ಪೆರಿಯಾರ್ ತರ ಗಡ್ಡ ಬಿಟ್ಕೊಂಡು ಮೀಸೆ ಬಿಟ್ಕೊಂಡು ಏನು ಓಡಾಡಿದ್ದೆ ಓಡಾಡಿದ್ದು ಓಡಾಡ್ಕೊಂಡು, ನಾನು ಹೇಳ್ದೆ ಅವತ್ತು ಇದೇ ಫ್ರೀಡಂ ಪಾರ್ಕ್ ಧರಣಿ ಮಾಡಿದಾಗ ಇವನು ಕಳ್ಳ ಇದ್ದಾನೆ, ಇವ್ನು ನಂಬೇಡ ಅಂತ ನನ್ನ ಮೇಲೆ ಜಗಳ ಮಾಡ್ಕೊಂಡು ಯಾರೋ ಗಂಗಾಧರನು ಚಂದ್ರು ಇನ್ನೊಬ್ಬ ಇದ್ದ, ಏ ಅವನು ನಂಬೇಡ, ಅವನು ಕಳ್ಳ ಇದ್ದಾನೆ ಅಂತ. ಕೊನೆಗೆ ಈ ಸಂಘದಿಂದ ನಾನು ತೆಗೆದು ಬಿಡ್ಬೇಕಂತ ಯೋಚನೆ ಮಾಡಿದ್ರಂತೆ. ನಾನು ಹೇಳಿದೆ, 40 ವರ್ಷ ಚಳುವಳಿ ಮಾಡಿದ್ದೀನಿ, ಈ ಸಂಘದಿಂದ ನಾನೇನು ಲೀಡರ್ ಆಗಿಲ್ಲ, ಈ ಸಂಘದಿಂದ ನಾನು ಲೀಡರ್ ಆಗಿಲ್ಲ, ನಾನು ಲೀಡರ್ ಆಗಿರೋದು ದಲಿತ ಸಂಘರ್ಷ ಸಮಿತಿಯಿಂದ. ಆದ್ರೆ ಈ ಸಂಘದಲ್ಲಿ ಇರ್ತಕ್ಕಂಥವ್ರು ಲೀಡರ್ ಇದಾರಲ್ಲ, ಅವ್ರಿಗೆ ರಾಜಕೀಯ ಗೊತ್ತಾಗಿರೋದು ದಲಿತ ಸಂಘರ್ಷ ಸಮಿತಿಯಿಂದ. ಇಂಥ ದಲಿತ ಸಂಘರ್ಷ ಸಮಿತಿ ನಿಮ್ ಜೊತೆಯಲ್ಲಿ ಇರೋದ್ರಿಂದನೇ ನೀವು ಎಲ್ಲೋದ್ರೂ ಕೂಡ ನಿಮ್ಮ ಸಮಸ್ಯೆ ಸರ್ಕಾರದೊಟ್ಟಿಗೆ ಚರ್ಚೆ ಮಾಡ್ಲಿಕ್ಕೆ ಶಾಸಕರಿದ್ದಾರೆ, ಮಂತ್ರಿಗಳಿದ್ದಾರೆ, ಲೀಡರ್ಸ್ ಇದ್ದಾರೆ. ಸಫಾಯಿ ಕರ್ಮಚಾರಿ ಆಯೋಗ ರಚನೆ ಆಯ್ತಲ್ಲ, ಸಫಾಯಿ ಕರ್ಮಚಾರಿ ಆಯೋಗ ರಚನೆ ಆಗಾಕ ಅವತ್ತು ಸದಾನಂದ ಗೌಡರಿಗೆ ಒತ್ತಾಯ ಮಾಡಿದ್ದಾರೆ ಅಂತಾರೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ. ನಾವು ಆ ಒತ್ತಾಯದಿಂದ ಅವತ್ತು ಆಯೋಗ ರಚನೆ ಆಯ್ತು. ಅದ್ರ ಮೊದಲನೇ ಅಧ್ಯಕ್ಷ MD Shriram, ಗೊತ್ತಾ ನಿಮ್ಗೆ? MN Shriram ಆಗಿದ್ದು ನಿಮ್ಗೆ ಗೊತ್ತೇ? ಅವ್ಯಾವ ನಿಮ್ಗೆ ಗೊತ್ತಾಗಲ್ಲ, ಯಾಕಂದ್ರೆ ನಮ್ ಜೊತೆಲಿ ಇರೋ ಲೀಡರ್ಗಳು ಹೇಳಲ್ಲ. ಅವ್ರು ಸಂಜೆ ಆಗಿದ ತಕ್ಷಣ ಪಾಪ ಕಣ್ಣುಗಳೆಲ್ಲೆಲ್ಲೋ ಹೋಗ್ಬಿಡ್ತವೆ, ಎಲ್ಲೆಲ್ಲೋ ಹೋಗ್ಬಿಡ್ತವೆ, ಕೈ ಬಾಯಿ ಎಲ್ಲೆಲ್ಲೋ ಹೋಗ್ಬಿಡ್ತವೆ. ಹೇಳ್ಬೇಕಿದನ್ನ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಹೇಳ್ತೀನಿ, ನಾನು ಬೆಳೆಸೋದು ಹುಡುಗರು ಇದ್ದಾರೆ ವೇದಿಕೆ ಮೇಲೆ, ಭೀಮ್ ಜ್ಯೋತಿ ಬೆಳೆಸಿರೋ ಹುಡುಗರು ಇದ್ದಾರೆ, ಅವ್ರು ನಮ್ ಜೊತೆಲಿ ಇರ್ಲಿ, ಲೀಡರ್ ಆಗ್ಲಿ. ಆದ್ರೆ ಗುರು ಅನ್ನೋ ಒಬ್ಬ ಇರ್ತಾನೆ, ಆ ಗುರುನ ಮೀರ್ತಕ್ಕ ಶಕ್ತಿ ನಿಮ್ಗೆ ಬರ್ಬೇಕಂತಂದ್ರೆ ಗುರು ಮಾತುಗಳನ್ನ ಪರಿಪೂರ್ಣವಾಗಿ ಕೇಳ್ಬೇಕು ನೀವು.
ನಾನು ಹಿತ ನುಡಿ ಹೇಳ್ತಾ ಇದ್ದೀನಿ, ಬುದ್ಧಿನ ಹೇಳ್ತಾ ಇದ್ದೀನಿ, ಚಳುವಳಿಯನ್ನು ಕೂಡ ಕಟ್ಟಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನನಗೆ ಪೌರ ಕಾರ್ಮಿಕರ ವಿಚಾರ ಬಂದಾಗ 88ರಿಂದ ನಾನು ಹಳ್ಳಿಯಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ಒಬ್ಬ ದಲಿತ. ನೀವು ಹಳ್ಳಿನಲ್ಲಿ ಹುಟ್ಟಿ ಬೆಳೆದು ಬದುಕಲಿಕ್ಕೋಸ್ಕರ ಆಗ್ಲಿ ಅಂತೇಳಿ ಪಟ್ಟಣಕ್ಕೆ ಬಂದು ಈ ವೃತ್ತಿ ಮಾಡಿದಿರಿ. ಈ ವೃತ್ತಿ ನೀವು ಮಾಡಬಾರ್ದು ಅಂತ ಆವಾಗಲೇ ಹೇಳ್ತೀನಿ, ಈಗಲೂ ಹೇಳ್ತೀನಿ. ಈ ವೃತ್ತಿಯಿಂದ ನೀವು ವಿಮುಕ್ತರಾಗಬೇಕು. ಈ ವೃತ್ತಿಯಿಂದ ವಿಮುಕ್ತರಾಗೋದ್ರ ಮೂಲಕ ಪ್ರತಿಯೊಬ್ಬರು ಫಾರ್ಚುನರ್ ಕಾರಲ್ಲಿ ಓಡಾಡ್ಬೇಕು, ಇನೋವಾ ಕಾರಲ್ಲಿ ಓಡಾಡ್ಬೇಕು. ನನ್ನ ಅಕ್ಕ ತಂಗಿರ ಅಣ್ಣ ತಮ್ಮಂದ್ರು ಬಂಗಾರ ಕಾಲ್ ಕಾಲ್ ಕೆಜಿ ಬಂಗಾರ ಹಾಕ್ಬೇಕು. ನಾವು ಹಾಕ್ಬೇಕಾ ಬೇಡ? ಹಾಕ್ಬೇಕಾ ಬೇಡ? ಹಾಕ್ಬೇಕು ಅನ್ನೋದಾದ್ರೆ ಸಂಘ ಏನು ಹೇಳುತ್ತೆ ಅದನ್ನ ಕೇಳಿದಾಗ ಮಾತ್ರ ಆಗುತ್ತೆ. ಸಂಘದ ಮಾತು ನೀವು ಕೇಳಿಲ್ಲ ಅಂತ ಹೇಳಿದ್ರೆ ಯಾರೊಬ್ಬ ಅಲ್ಲಲ್ಲಿ ಹುಟ್ಟಿರ್ತಾರೆ ಲೀಡ್ರು, ಹುಟ್ಟುತ್ತಾರೆ, ನಾವೇ ಹೋಗ್ತಾರೆ. ಬಾಬಾನ ನಾನು ನೋಡಿರೋದು ಕೇವಲ ಒಂದು 2 ವರ್ಷದ ಈಚೆ. ಅವ್ರ ಬಗ್ಗೆ ಗೊತ್ತು ನನಗೆ, ಯಾಕಂದ್ರೆ ಅವ್ರು ನಾವು ಒಂದೇ ಮನೆ ಕಡೆ ಇರೋದು. ನಾನು ಅವ್ರ ಮನೆ ದಾಟ್ಕೊಂಡು ಹೋಗ್ಬೇಕು, ಆ ಕಡೆ ಈ ಕಡೆ ಬರೋಕ್ ದುಡ್ಡಿನಲ್ಲಿ ಇರೋದು. ಅವ್ರಿರೋ ದುಡ್ಡಿನಲ್ಲಿ ಆ ಭಾಗದಲ್ಲೆಲ್ಲ ನಮ್ಮ ನೆಂಟರು ಪಟ್ಟಗಳೆಲ್ಲ ಇದ್ದಾರೆ. ಅವ್ರನ್ನೆಲ್ಲ ಕೇಳಿದೆ ನಾನು, ಏನು ಹಂಗೆ ಗಡ್ಡದ ಬಾಬಾನ ಅಂತ ಹೇಳಿದಾಗ ಹೇಳಿದ್ರು, ಏ ಇಲ್ಲ ಹಂಗೆ ಹಿಂಗೆ ಅಂತೇಳಿ. ಅವರೆಲ್ಲ ನಮ್ಮ ನೆಂಟರುಗಳು, ಅವ್ರು ಚೆನ್ನಾಗಿ ಪರಿಚಯ ಇದ್ದಾರೆ, ಗೊತ್ತಾಯ್ತಾ? ಆಮೇಲೆ ನಾನು ಭೀಮ್ ಜೊತೆ ಹತ್ರ ಹೇಳಿದೆ, ಬಾಬಣ್ಣ ಯಾರು ಅಂತಿದ್ದಾರೆ ಅವ್ರು ಸ್ವಲ್ಪ ಅವ್ರನ್ನ ಚರ್ಚೆ ಮಾಡಿ ಅವ್ರನ್ನೆಲ್ಲ ಒಟ್ಟಿಗೆ ಈಗೇನು ಬಿಡಿ ಬಿಡಿ ಆಗಿದ್ದಾರಲ್ಲ ಒಟ್ಟಿಗೆ ಹೋಗ್ತಕ್ಕಂಥ ಕೆಲಸ ಮಾಡೋಣ ಅಂತ ಹೇಳಿದಾಗ ಆ ಪ್ರಯತ್ನ ನೋಡಿ ಇವತ್ತು ನಾವೆಲ್ಲ ಒಂದು ವೇದಿಕೆ ಬರಕ್ ಸಾಧ್ಯ ಆಯ್ತು. ನಾವು ಈ ವೇದಿಕೆ ಬರಕ್ ಸಾಧ್ಯ ಆಯ್ತು. ಇಲ್ಲ ಬಿಳಿ ಬಿಳಿ ಆಗಿದ್ರೆ ಈ ಕಸ ಗುಡ್ಸೋ ಜನರನ್ನ ಯಾಮಾರಿಸಿ ದುಡ್ಡು ತಿಂದ್ರೆ ನಿಮ್ಗೆ ಕುಷ್ಠರೋಗ ಬಂದು ಸತ್ತೋಗ್ತೀರಾ. ಸತ್ಯ ಹೇಳ್ತಾ ಇದ್ದೀನಿ ನಾನು. ಏಳತ್ತ ಜನರ ಹತ್ರ ಮೋಸ ಮಾಡಿ ದುಡ್ಡು ತಿನ್ನಕ್ ಹೋಗ್ಬೇಡ್ರಿ. ಇವ್ರನ್ನ ಯಾಮಾರಿಸಿ ದುಡ್ಡು ತಿಂತಾರಲ್ಲ ಕಳ್ಳರು, ಅವರನ್ನು ಹೊಡೀರಿ, ನಾನ್ ನಿಮ್ಗೆ ಸಪೋರ್ಟ್ ಮಾಡ್ತೀನಿ. ಅವನವನು ಜೋರ್ಗ ಜೈ ಭೀಮ್, ಜೈ ಭೀಮ್, ಜೈ ಭೀಮ್.